ಅನ್ನಭಾಗ್ಯ ಯೋಜನೆಯ ಹಣವನ್ನ ಪಡಿತಕ್ಕಂತಹ ಎಲ್ಲ ಪ್ರಜೆಗಳಿಗೆ ಈಗ ಸರ್ಕಾರದ ಕಡೆಯಿಂದ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ತಿಳಿಸಲಾಗಿದೆ. ಸೊ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ವಿಡಿಯೋವನ್ನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ. ಸೊ ಈಗ ನಾವು ಇನ್ಫಾರ್ಮೇಷನನ್ನು ತಿಳ್ಕೊತಾ ಹೋಗೋಣ. ಸೊ ಅನ್ನಭಾಗ್ಯ ಯೋಜನೆಯ ಹಣವನ್ನು ಪಡಿತಕ್ಕಂತಹ ಪ್ರಜೆಗಳಿಗೆ ಈಗ ಸರ್ಕಾರದ ಕಡೆಯಿಂದ ಎರಡು ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಈಗ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ ಬನ್ನಿ. ಸೊ ಮೊದಲಿಗೆ ಮೊದಲನೇ ಗುಡ್ ನ್ಯೂಸ್ ಏನು ಅಂತಂದ್ರೆ, ತುಂಬಾ ಜನ ಪ್ರಜೆಗಳು ಕಮೆಂಟ್ ಮಾಡ್ತಿದ್ರೆ ನಮ್ಗಿನ್ನೂ ಸಹ ಮಾರ್ಚ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ, ಫೆಬ್ರವರಿ ತಿಂಗಳದ್ದು ಬಂದಿಲ್ಲ, ಜನವರಿ ತಿಂಗಳದ್ದು ಬಂದಿಲ್ಲ ಅಂತ ಹೇಳಿ. ಸೊ ಯಾರ್ಯಾರಿಗೆ ಕಳೆದ ಎರಡು ಮೂರು ತಿಂಗಳಿನ ಪೆಂಡಿಂಗ್ ಇರ್ತಕ್ಕಂತಹ ಅಕ್ಕಿ ಹಣ ಬಂದಿಲ್ವೋ, ಸೊ ನಿಮ್ಗೆ ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸ್ ಅನ್ನ ತಿಳಿಸಲಾಗಿದೆ. ಸೊ ಅದು ಏನು ಅಂತಂದ್ರೆ, ಇದೇ ತಿಂಗಳು ಅಂತಂದ್ರೆ ಮೇ ಕೊನೆಯವರೆಗೆ ಸೊ ನಿಮ್ಗಾದ್ರೆ ಪೆಂಡಿಂಗ್ ಇರ್ತಕ್ಕಂತಹ ಅಕ್ಕಿ ಹಣವನ್ನ ನಿಮ್ಮ ಖಾತೆಗೆ ಬಿಡುಗಡೆ ಮಾಡಲಾಗುತ್ತೆ ಅಂತ ಹೇಳಿ ಈಗ ತಿಳಿಸಿರ್ತಕ್ಕಂಥದ್ದು. ಸೊ ಯಾರ್ಯಾರಿಗೆ ಪೆಂಡಿಂಗ್ ಇರ್ತಕ್ಕಂತಹ ಅಕ್ಕಿ ಹಣ ಬಂದಿಲ್ವೋ ನೀವು ಟೆನ್ಷನ್ ಮಾಡ್ಕೋಬೇಡಿ, ಆದಷ್ಟು ಬೇಗ ನಿಮ್ಮ ಖಾತೆಗಳಿಗೆ ಪೆಂಡಿಂಗ್ ಇರ್ತಕ್ಕಂತಹ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಓಕೆನಾ? ಇದು ಮೊದಲನೇ ಗುಡ್ ನ್ಯೂಸು. ಎರಡನೇ ಗುಡ್ ನ್ಯೂಸ್ ಏನು ಅಂತಂದ್ರೆ, ಇದು ರೈತರಿಗೆ ಬಂದಿರತಕ್ಕಂತಹ ಮಾಹಿತಿ ಆಗಿರ್ತಕ್ಕಂಥದ್ದು. ಓಕೆನಾ? ಬರ ಪರಿಹಾರ ಹಣವನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಓಕೆನಾ? ಎಷ್ಟು ಹಣವನ್ನ ಬಿಡುಗಡೆ ಮಾಡಲಾಗಿದೆ ಅನ್ನೋದನ್ನು ಸಹ ಈಗ ತಿಳಿಸಿರ್ತಕ್ಕಂಥದ್ದು. ಸೊ ಅದರ ಬಗ್ಗೆ ಈಗ ತಿಳ್ಕೊಂತ ಹೋಗೋಣ. ಸೊ ನಿಮ್ದೇನಾದ್ರೂ ಖುಷ್ಕಿ ಜಮೀನು ಆಗಿದ್ರೆ ನಿಮ್ಗೆ ಎಂಟು ಸಾವಿರದ ಐನೂರು ರೂಪಾಯಿ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಿ ತಿಳಿಸಿರ್ತಕ್ಕಂಥದ್ದು. ನೆಕ್ಸ್ಟ್ ನಿಮ್ದೇನಾದ್ರೂ ನೀರಾವರಿ ಜಮೀನಾಗಿದ್ರೆ ನಿಮಗೆ ಹದಿನೇಳು ಸಾವಿರದವರೆಗೆ ಹಣವನ್ನ ಬಿಡುಗಡೆ ಮಾಡಲಾಗಿದೆ ನಿಮ್ಮ ಖಾತೆಗೆ. ನೆಕ್ಸ್ಟ್ ನಿಮ್ದೇನಾದ್ರೂ ತೋಟಗಾರಿಕೆ ಜಮೀನಾಗಿದ್ರೆ ನಿಮಗೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ನಿಮ್ಮ ಖಾತೆಗಾದ್ರೆ ಬಿಡುಗಡೆ ಮಾಡಲಾಗಿದೆ ಅಂತ ಹೇಳಿ ತಿಳಿಸಿರ್ತಕ್ಕಂಥದ್ದು. ಈಗ ನಾನು ಹೇಳಿರ್ತಕ್ಕಂತಹ ಅಮೌಂಟ್ ಎಲ್ಲ ನಿಮ್ಮ ಹತ್ರ ಏನಾದರೂ ಎರಡು ಹೆಕ್ಟೇರ್ ಜಮೀನಿದ್ರೆ ಮಾತ್ರ ನಿಮಗೆ ಅಪ್ಲೈ ಆಗುತ್ತೆ. ಇನ್ ಕೇಸ್ ನಮ್ಮ ಹತ್ರ ಎರಡು ಹೆಕ್ಟೇರ್ ಇಲ್ಲ, ಒಂದು ಹೆಕ್ಟೇರ್ ಮಾತ್ರ ಇದೆ, ಆವಾಗ ಏನು ಮಾಡ್ಬೇಕಂತಂದ್ರೆ ನಿಮಗೆ ನಾನು ಹೇಳಿರ್ತಕ್ಕಂತಹ ಅಮೌಂಟಲ್ಲಿ ಅರ್ಧದಷ್ಟು ಅಮೌಂಟ್ ಬರುತ್ತೆ. ಓಕೆನಾ? ಅಷ್ಟೇ. ಓಕೆನಾ? ಪ್ರತಿದಿನ ಆದ್ರೆ ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡ್ತಿದ್ರೆ ನಿಮ್ಗೆ ಇನ್ನೂ ಸಹ ಬಂದಿಲ್ಲ ಅಂತಂದ್ರೆ ಟೆನ್ಷನ್ ಮಾಡ್ಕೋಬೇಡಿ, ಆದಷ್ಟು ಬೇಗ ನಿಮ್ಗೆ ಹಣವನ್ನ ಬಿಡುಗಡೆ ಮಾಡ್ತಾರೆ. ಓಕೆನಾ? ಬರ ಪರಿಹಾರ ಹಣವನ್ನ ಪಡ್ಕೋಬೇಕಂತಂದ್ರೆ ನೀವು ಯಾವುದೇ ರೀತಿ ಅಪ್ಲಿಕೇಶನ್ ಹಾಕ್ತಕ್ಕಂಥ ಅವಶ್ಯಕತೆ ಇಲ್ಲ. ಬಟ್ ನಿಮ್ಮ ಹತ್ರ ಮೇಯ್ನ್ ಆಗಿ ಫ್ರೂಟ್ಸ್ I D ಇರಬೇಕಾಗಿರುತ್ತೆ ಅಷ್ಟೆ. ಓಕೆನಾ? ಫ್ರೂಟ್ಸ್ I D ಇದ್ರೆ ನಿಮಗೆ ಬರ ಪರಿಹಾರ ಹಣ ನಿಮ್ಮ ಖಾತೆಗಾದ್ರೆ ಬರುತ್ತೆ. ಓಕೆನಾ? ಸೊ ಇದು ಎರಡು ಗುಡ್ ನ್ಯೂಸ್ ಆಗಿದೆ ಈಗ ಸರ್ಕಾರದ ಕಡೆಯಿಂದ ಎಲ್ಲಾ ಪ್ರಜೆಗಳಿಗೂ ಸಹ ತಿಳಿಸಿರ್ತಕ್ಕಂಥದ್ದು. ಓಕೆನಾ? ಸೊ ಇದು ಇವತ್ತಿನ ಒಂದು ವಿಡಿಯೋ. ಸೊ ಇದೇ ರೀತಿ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಯುವ ನಿಧಿ, ಗೃಹ ಜ್ಯೋತಿ, ಕಾಂಗ್ರೆಸ್ನ ಎಲ್ಲ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನಿಮಗೆ ಈ ಒಂದು ಚಾನೆಲಲ್ಲಿ ಇಮಿಡಿಯೇಟ್ಲಿ ಸಿಗ್ತಿರುತ್ತೆ.
ಅದಕ್ಕೋಸ್ಕರ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾನು ಯಾವುದೇ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅದ್ರ ಮುಖಾಂತರ ನೀವು ಬೇಗನೆ ವಿಡಿಯೋವನ್ನ ನೋಡ್ಬೋದಾಗಿರುತ್ತೆ ಮತ್ತೆ ಆ ವಿಡಿಯೋದಲ್ಲಿರುವ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಬೋದಾಗಿರುತ್ತೆ. ಓಕೆನಾ? ಸೊ ಇದು ಇವತ್ತಿನ ಒಂದು video and flax video please like ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank for watching video. Bye.